ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂತಂದರೆ, ನೋಡ್ತಿರ್ಬೋದು ಫುಲ್ಲು ಗ್ರ್ಯಾಂಡಾಗಿ ರೆಡಿ ಆಗಿದ್ದೀನಿ. ಏನಕ್ಕೆ ಅಂತಂದರೆ ನಮ್ಮ ಮಾವಂದು ಮದುವೆ ಇದೆ, ಅಲ್ಲಿ ಹೋಗ್ತಾಯಿದ್ದೀವಿ ನಾವು. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸ್ಪೆಷಲ್ ಅಂತಂದರೆ ನೀವೆಲ್ಲ ಮದುವೆ ನೋಡಿರ್ತೀರಿ, ಆದರೆ ಕ್ರಿಶ್ಚಿಯನ್ ಮದುವೆ ನೋಡಿರಲ್ಲ. ಹೆಂಗೆ ನಾರ್ಮಲ್ ಮದುವೆ ಆಗ್ತಾರೋ, ಹೆಂಗೆ ಮಾಡ್ತಾರೋ ನಿಮಗೂ ಕುತೂಹಲ ಇರುತ್ತೆ ನೋಡ್ಬೇಕನ್ನೋದು. ನಿಮಗೂ ತೋರಿಸ್ತೀನಿ ಇವತ್ತು. ಇವಾಗೆಲ್ಲ ರೆಡಿ ಆಗ್ತಾಯಿದ್ದೀವಿ, ನಾವು ಫ್ಯಾಮಿಲಿ ಎಲ್ಲ ರೆಡಿ ಆಗಿದ್ದೀವಿ. ಟೈಮ್ ಆಯ್ತು ಈಗ ಆಲ್ರೆಡಿ, ಮದುವೆಗೆ ಟೈಮ್ ಆಯಿತು, ಹೋಗೋಣ ಬನ್ನಿ. ಗೈಸ್, ಇವಾಗ ಹೋಗ್ತಾ ಇದೀವಿ, ಬರ್ರಿ ಹೋಗೋಣ ಬೇಗ ಬೇಗ, ಟೈಮ್ ಆತಲೆ.
When I'm blue, I think of you and your eyes, how they look at mine, so kind and like that. You slow down time and everything's just fine. I was ocean swimming with just wishful thinking of my life, the vision drifting by, until I found a lighthouse in your heart, shining like a beacon of bright stars. I was a lifeboat wandering far, until I found a lighthouse in your heart, guiding me out the dark. When I'm scared, I send.
Guys, ಇವಾಗ ಚೌಟ್ರ ಹತ್ರ ಬಂದಿದ್ದೀವಿ, ನೋಡ್ತಿರ್ಬೋದು ನೀವು. ನೋಡ್ರಿ, ಇವರು ಹೆಣ್ಣಿನ ಕಡೆರು, ಇವರು ಗಂಡಿನ ಕಡೆರು. ನೋಡ್ರಿ ಬ್ಯಾನರ್. ಇದು ಶಿವ ಪಾರ್ವತಿ ಕಲ್ಯಾಣ ಮಂಟಪ. ಇದು ಇಲ್ಲಿ RT office ಹತ್ರ ಇರೋದು ಇದು. ಬರ್ರಿ ಹೋಗೋಣ. ಹಾಯ್ ಮಾಡ ಹಂಗೆ ಒಂದು. Hi, how are you? Fine. Guys, ಇವಾಗ ತಿಂಡಿ ತಿನ್ನಕ್ ಹೋಗ್ಬೇಕು. ಫಸ್ಟ್ ತಿಂಡಿ ತಿಂದು ಆಮೇಲೆ ಮುಂದಿನ ನೋಡೋಣ ಬರ್ರಿ. ಎಲ್ಲಿ ನೋಡ್ರಿ,
ಎಲ್ಲೋಗಿದ್ದೆ ನಿನ್ನೆ?
<laughs>
ಎಲ್ಲೋಗಿದ್ದೆ ನಿನ್ನೆ?
ನಿನ್ನೆ ಇದಕ್ಕೆ ಹೋಗಿದ್ವಿ ಕಂಪ್ಯೂಟರ್ ಕ್ಲಾಸಿಗೆ.
ಹಾ?
Computer class.
ಅಣ್ಣ, ಹೊಟ್ಟೆ ತುಂಬ ತಿನ್ರಿ.
ಏನ್ ಮಾಡ ಲೈವ್ ಬಿಡತ್ತೀಯ?
ಲೈವ್ ಅಲ್ಲ, ಆಯ್ ಮಾಡ್ರಿ ಹಂಗ ಒಂದು. ಆಯ್ ಮಾಡ್ರಿ.
ಹಿಂಗೆ ಹಿಂಗೆ ಹೋಗ್ಬಾ, ಆ ಕಡೆಯಿಂದ ಒಂದ್ ರೌಂಡ್ ಹೋಗ್ಬಾ.
ಆಯ್ ಮಾಡು, ಆಯ್ ಮಾಡು.
ಆ ಕಡೆಯಿಂದ ಅವ್ರು ತಿಂತಾರಲ್ಲ, ಎಲ್ಲ ಆಯ್ ಮಾಡಂತ ಹೇಳಿ.
ಯಾವ ಜನನೇ ಇಲ್ಲ ಅಷ್ಟು.
ಜನ ಬಂದ್ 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 ಬರ್ತಾರೆ.
ಬಂದ್
ಹೇಳ್ಬಿಡು, ಕೈ ಹಿಂಗ ಆಕ್ಷನ್ ಮಾಡ.
ಆಯ್ ಮಾಡು, ಆಯ್ ಮಾಡೊಂದು.
ಹಾಯ್ ರಜ್ಜು.
ಆಯ್ ಮಾಡಿ, ನೀನು ಮಕ ನೋಡ್ತೀಯ.
Hi Prajwal, son of Kannada.
ಏನು ಸಣ್ಣ?
ನನ್ನ ಹೆಸ್ರಾಕೆ ಹೇಳ್ತೀಯ?
ಮತ್ತೆ?
ಜನ ನೋಡ್ತಾರೆ, ಅವ್ರಿಗೆ ಹೇಳ್ಬೇಕು ಆಯ್ ಅಂತ.
ನಿನಗೆ ಹೇಳ್ಬೇಕಣ.
ಇದನ್ನೆಲ್ಲ ಎಡಿಟ್ ಮಾಡಕ್ಕಲೇ ಅಲ್ಲೇ, ಇದನ್ನೆಲ್ಲ ಎಡಿಟ್ ಮಾಡಕ್ಕ. ಊಟ ಮಾಡ್ದೆ?
ಚೆನ್ನಾಗಿ ಎಡಿಟ್ ಮಾಡಪ್ಪ. ಕ್ಲಾರಿಟಿನೇ ಬರ್ತಿಲ್ಲ ನಿಂದು.
ಅಲ್ಲ, ಹಾಯ್ ಅಂತ ಕ್ಲೀನಾಗಿ ಹೇಳೋದು ಅಷ್ಟೇ ಹಾಕು, ಹಾಕ್ಬೇಡ.
ಆಯ್ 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 ಮಾಡ, ಆಯ್ ಮಾಡು. ಅಲ್ಲ, ಆಯ್ ಅನ್ಲಿಲ್ಲ, ಆಯ್.
ನಡೆಯುತ್ತೆ, ಸಾಕಷ್ಟೇ.
ನೀವು ಬಂದ್ರಲ್ಲ ಆಟಕ್ಕೆ.
ಮಾತಾಡ್ಸ ಮಾತಾಡಕ ನೀನು.
ಎಲ್ಲಿ ಮಾತಾಡ್ಸಿದ್ರು? ತಿನ್ ತಿನ್, ಹೊಟ್ಟೆ ತುಂಬ. ಇಲ್ಲೇ ತಿನ್ಬೇಕು, ತಿನ್ಬೇಕು ಈಗ.
ಅಲ್ಲಿಡಿಯಪ್ಪ ನನ್ನ ಮಗಳನ್ನ.
ಏಯ್, ಇಡಿಯನ.
ಚಿನ್ನಿ, ಹಾಯ್ ಮಾಡ್ತೀನಿ.
ಓಯ್.
ಹಾಯ್.
ಹಾಯ್. ಬಂದರು ಬಂದರು. ಆಯ್ಸ್, ಇಲ್ಲಿ ದೋಸೆ ಕೊಟ್ಟಿದ್ದಾರೆ, ಮತ್ತು ಇಲ್ಲಿ ಚಟ್ನಿ, ಪಲ್ಯ ಇದೆ.
ಚಟ್ನಿ.
ಆಯ್ತಾ ಚಟ್ನಿ?
Flare and you're here in a flash. When I ask, oh dear love, where did we come from? You say that like the sun. I had the will and mission, but the wrong position. I was open, praying for.
1 hour later.
ಈ ಒಂದು ಸಮಯ ಇಲ್ಲಿ ಕೂಡಿರುವಂತಹ ಎಲ್ಲರನ್ನ ಸ್ವಾಗತಿಸುವಂತಹ ಒಂದು ಸಮಯವಾಗಿದೆ. ಸೊ ಮೊದಲನೇದಾಗಿ ನಾನೆಲ್ಲ ವಧು ಹಾಗೂ ವರರ ಸಂಬಂಧಿಕರು, ಸ್ನೇಹಿತರು ಹಾಗೂ ಎಲ್ಲ ಬಂಧು ಮಿತ್ರರನ್ನ ನಾನು ಯೇಸುವಿನ ನಾಮದಲ್ಲಿ ನಾನು ಸ್ವಾಗತವನ್ನು ಕೋರುವವನಾಗಿದ್ದೇನೆ. ಅದೇ ರೀತಿಯಾಗಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಹಾಗೂ ಸಭಾಪಾಲಕರು, ನಮ್ಮ ಹಿರಿಯ ಸಭಾಪಾಲಕರು ಹಾಗೂ ಮದುವೆಯ ನಮ್ಮ ನೋಂದಾಯಿಸಲಿಕ್ಕಿರುವಂತಹ ಸಭಾಪಾಲಕರಾದ ಜಾನ್ ಬಾಬು ಅವರಿಗೂ ಸಹ ಹಾಗೂ ಇಲ್ಲಿ ಕೂತಿರುವ ಎಲ್ಲರಿಗೂ ನಾನು ಯೇಸುವಿನ ನಾಮದಲ್ಲಿ ನಾನು ಸ್ವಾಗತವನ್ನ ಕೋರುವವನಾಗಿದ್ದೇನೆ. ಸೊ ಈ ಸಮಯದಲ್ಲಿ ಒಂದು ಪ್ರಾರ್ಥನೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಮುಂದುವರಿಸೋಣ. ನಮ್ಮ ಮಧ್ಯದಲ್ಲಿರುವಂತಹ ಪಾಸ್ಟರ್ ದೊಡ್ಡಮನಿ ಅವರು ಮುಂದೆ ಬಂದು ಆ ಒಂದು ಪ್ರಾರ್ಥನೆಯನ್ನು ನಡೆಸಬೇಕೆಂಬುದಾಗಿ ನಾನು ಕೇಳಿಕೊಳ್ತೇನೆ.
ಪ್ರಾರ್ಥನೆ ಮಾಡಿಕೊಳ್ಳೋಣ. ದಯವಿಟ್ಟು ಸಭೆಯವರೆಲ್ಲರೂ ಮೌನವಾಗಿರಬೇಕೆಂಬುದಾಗಿ ನಾನು ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ಮಾತನಾಡದೆ ನಾವು ಪ್ರಾರ್ಥನೆಯ ಕಡೆಗೆ ನಾವು ಗಮನಿಸೋಣ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿ ಆತನು ಆಶೀರ್ವದಿಸಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಹೋಗೋಣ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾಗಿರುವಂತಹ ಯೇಸು ಸ್ವಾಮಿಯವರೇ, ತಂದೆಯಾದ ದೇವರೇ, ಈ ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಕರ್ತನೆ, ನಿನ್ನ ಚಿತ್ತಾನುಸಾರವಾಗಿ ನಿನ್ನ ಆದಿ ಸಂಕಲ್ಪದ ಮೇರೆಗೆ ಈಗಲೂ ಕೂಡ ನಾವು ಸ್ವಾಮಿ ಈ ವಿವಾಹವನ್ನು ಆಶೀರ್ವಾದ ಮಾಡೋದಕ್ಕೋಸ್ಕರವಾಗಿ ನಿನ್ನ ಹೆಸರಿನಲ್ಲಿ ನಾವು ಸೇರಿ ಬಂದಿರುವಾಗ ಕರ್ತನಾದ ದೇವ ಬಿಟ್ಟು ನೀವು ಏನು ಮಾಡಲಾರಿರಿ ಎಂಬುದಾಗಿ. ಆದದರಿಂದ ಕರ್ತನೆ, ಈ ವಿವಾಹದ ಎಲ್ಲ ಕಾರ್ಯಗಳಲ್ಲಿ ನೀನು ಕರ್ತನೆ ಇದ್ದು ನಿನ್ನ ಚಿತ್ತಾನುಸಾರವಾಗಿ ನಿನ್ನ ಸೇವಕರನ್ನು ಉಪಯೋಗಿಸಿಕೊಂಡು ಕರ್ತನೆ ಈ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ತಂದೆಯಾದ ದೇವರೇ, ಆಮೆನ್.
ಪ್ರಾರ್ಥನೆಯನ್ನು ನಡೆಸಿದ ಸಭಾಪಾಲಕರಿಗೆ ವಂದಿಸ್ತೇನೆ. ಸೊ ಈ ಸಮಯದಲ್ಲಿ ನಾವೊಂದು ಸತ್ಯವೇದದ ಒಂದು ಅಧ್ಯಾಯವನ್ನು ನಾವು ಪಾರಾಯಣ ಮಾಡುವವರಾಗಿರೋಣ. ನಮ್ಮ ಕೈಯಲ್ಲಿ ಸತ್ಯವೇದ ಇದ್ರೆ ದಯಮಾಡಿ ಆದಿಕಾಂಡ 2ನೇ ಅಧ್ಯಾಯ 18ರಿಂದ 24ನೇ ವಚನಕ್ಕೆ ನೀವು ತೆಗಿಬೋದು. ನಮ್ಮ ಮಧ್ಯದಲ್ಲಿರುವಂತಹ ಕರಿಬಸಪ್ಪ, ಮುಂಡ್ರಿಗೆಯಲ್ಲಿ ಸೇವೆ ಮಾಡ್ತಿರುವಂತಹ ಸಭಾಪಾಲಕರಾದ ಕರಿಬಸಪ್ಪ ಅವರು ಇದನ್ನ ಓದಲಿಕ್ಕೆ.
ಯೆಹೋವ ದೇವರು, ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿದೂಗುವ ಸಹಕಾರಿಯನ್ನು ಉಂಟು ಮಾಡುವೆನು ಅಂದರು. ಆಗ ಆತನು ಎಲ್ಲ ಭೂಜಂತುಗಳನ್ನು, ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ನಿರ್ಮಿಸಿ ಇವುಗಳಿಗೆ ಆ ಮನುಷ್ಯನು ಏನೇನು.
ಹೆಸರಿಡುವನೋ ನೋಡೋಣ ಎಂದು ಅವನ ಬಳಿಗೆ ಬರಮಾಡಿದನು. ಮನುಷ್ಯನು ಒಂದೊಂದು ಪ್ರಾಣಿಗೆ ಯಾವ ಯಾವ ಹೆಸರಿಟ್ಟನೋ ಅದೇ ಹೆಸರಾಯಿತು. ಹೀಗೆ ಆ ಮನುಷ್ಯನು ಎಲ್ಲ ಪಶುಗಳಿಗೂ ಆಕಾಶದ ಪಕ್ಷಿಗಳಿಗೂ ಕಾಡು ಮೃಗಗಳಿಗೂ ಹೆಸರಿಟ್ಟನು. ಆದರೆ ಆ ಮನುಷ್ಯನಿಗೆ ಸರಿ ಬೀಳುವ ಸಹಕಾರಿ ಕಾಣಿಸಲಿಲ್ಲ. ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗಿರುವರು.
Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
First of all, I would like to thank God for this wonderful day,
ಈ ಒಂದು ಅದ್ಭುತವಾದಂತಹ ದಿನಕ್ಕಾಗಿ ನಾನು ದೇವರಿಗೆ ಮೊದಲು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
especially special congratulations to the couple.
ವಿಶೇಷವಾಗಿ ಈ ದಂಪತಿಗಳಿಗಾಗಿ ನಾನು ವಂದಿಸ್ತೇನೆ.
Actually, we are from Replication Youth Hub, and we are representing a team here.
ನಾವು ಒಂದು ರೆಪ್ಲಿಕೇಶನ್ ಎಂಬ ಒಂದು ತಂಡದಿಂದ, ಆ ಒಂದು ತಂಡದ ಪರವಾಗಿ ನಾವಿಲ್ಲಿ ಬಂದಿದ್ದೇವೆ.
And Pastor Avinash is also a part of this replication training program.
ಈ ಒಂದು ರೆಪ್ಲಿಕೇಶನ್ ಟ್ರೈನಿಂಗ್ ಪ್ರೋಗ್ರಾಮಿನ ಒಂದು ಭಾಗವಾಗಿ ಸಹೋದರ ಅವಿನಾಶ್ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ.
We are so happy to be here.
ನನಗೆ ತುಂಬಾ ಸಂತೋಷವಾಗ್ತದೆ ಇವರ ಮದುವೆಯಲ್ಲಿ ಈ ರೀತಿಯಾಗಿ ಪಾಲ್ಗೊಳ್ಳಲಿಕ್ಕೆ.
Around 13 years ago, 13 years ago, I got married.
13 ವರ್ಷದ ಹಿಂದೆ ನಾನು ಮದುವೆ ಆದೆ.
So during my wedding,
ಅನೇಕ ಸಂಗತಿಗಳಿರ್ಬೋದು, ಆದರೆ ಎಲ್ಲಿ ದೇವರಿರುತ್ತಾರೋ
when God is there, surely you will have a successful Christian marriage life.
ಆ ದೇವರಿರುವಂತಹ ಕುಟುಂಬವು ಒಂದು ಯಶಸ್ಸು, ಸಂಪೂರ್ಣವಾಗಿ ಕ್ರೈಸ್ತಕ್ಕೆ ಅನುಸಾರವಾದಂತಹ ಕುಟುಂಬವಾಗಿರ್ತದೆ.
We greet you and congratulate you for the upcoming years. May God bless both of you. Thank you.
ನಿಮ್ಮನ್ನ ವಂದಿಸ್ತೇನೆ. ನಿಮ್ಮ ಈ ಮದುವೆಯ ಕಾರ್ಯವು ಶುಭವಾಗಿರಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ ಎಂಬುದಾಗಿ.
ಇರುವ ಎಲ್ಲ ಘನ ಸೇವಕರಿಗೂ ಇನ್ನು ಕೆಲವು ನಿಮಿಷಗಳ ಕಾಲ ದೇವರ ಸಮ್ಮುಖದಲ್ಲಿ ದೇವರ ವಾಕ್ಯವನ್ನು ಕುರಿತು ನಾವು ಕೇಳಿಸಿಕೊಳ್ಳುತ್ತಿರುವಾಗ ನಾವೆಲ್ಲರೂ ನಿಶ್ಶಬ್ದವಾಗಿ ದೇವರನ್ನು ಗೌರವಿಸುವವರಾಗಿರೋಣ. ನಾವೆಲ್ಲರೂ ನಿಶ್ಶಬ್ದರಾಗಿ ಇರೋಣ.
ಯಾರಾದರೂ ನಿಮ್ಮ ಪಕ್ಕದಲ್ಲಿ ಮಾತಾಡ್ತಾ ಇದ್ರೆ ಅವ್ರು ಸಹಾಯ ಮಾಡಿ. ಪ್ರಭಾಕರ್, ಪವಿತ್ರ ಕಾರ್ಯವನ್ನು ದೇವರು ತಾನೇ ನಡೆಸಿಕೊಡುವಂತೆ ನಾವೆಲ್ಲರೂ ದೇವರ ಸಮ್ಮುಖದಲ್ಲಿ ಕಾದಿರುವವರಾಗಿರೋಣ. ಮೊದಲನೆಯದಾಗಿ ಶ್ರೀಧರ್, ನೀವು ಸಹ ನೋಡ್ಬೇಕು. ಪ್ರಾರಂಭದಲ್ಲೇ ನಾನು ಸಹೋದರ ಅವಿನಾಶ್ ಮತ್ತು ಅಕ್ಷತೆಯನ್ನು ದೇವರ ಹೆಸರಲ್ಲಿ ಅವರನ್ನು ಅಭಿನಂದಿಸಬೇಕಾಗತ್ತೆ. ಅವರು ದೇವರ ಸಮಯಕ್ಕಾಗಿ, ದೇವರ ಚಿತ್ತಕ್ಕಾಗಿ ಅವರು ಕಾಯುತ್ತಾ ಈ ದಿನಕ್ಕಾಗಿ ಅವರು ಸಿದ್ಧರಾಗುತ್ತಾ ಬಂದಿದ್ದಾರೆ. ಈ ಜಗತ್ತೆಲ್ಲ ಆತನೇ ಉಂಟು ಮಾಡಿದ. ಈ ಭೂಮಿ, ಆಕಾಶ, ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಜೀವ ಜಂತುಗಳು ಮತ್ತು ಕೊನೆಯದಾಗಿ ಮನುಷ್ಯರನ್ನು, ಪುರುಷನನ್ನು ಸಹ ಉಂಟು ಮಾಡಿದ. ಮೊದಲನೇದಾಗಿ ಪುರುಷನನ್ನು ಉಂಟು ಮಾಡಿದ ಮೇಲೆ ಆತನು ಒಬ್ಬಂಟಿಗನಾಗಿರೋದು ಒಳ್ಳೆಯದಲ್ಲ ಅಂತ ತಿಳಿದು ತನಗೆ ಸರಿ ಬೀಳುವ ಸಂಗಾತಿಯನ್ನು ಸಹ ದೇವರು ಉಂಟು ಮಾಡಿದ. ದೇವರು ಎಲ್ಲ ಕುಂದು ಕೊರತೆಗಳ ಮಧ್ಯದಲ್ಲೂ ಭದ್ರವಾದ ಅಸ್ತಿವಾರದ ಮೇಲೆ ನಮ್ಮ ಕುಟುಂಬ ನಿಲ್ಲುವುದಾಗಿದೆ. ಆದ ಕಾರಣ ಪುರುಷನು ಸ್ತ್ರೀಯನ್ನು ದೇವರು ಕೊಟ್ಟ ಸಂಗಾತಿ ಅಂತ ಕ್ರಿಸ್ತನಲ್ಲಿ ಅಂಗೀಕರಿಸಿರಿ. ಅದೇ ರೀತಿ ನಿಮ್ಮ ಹೆಂಡತಿಯನ್ನು ಪ್ರೀತಿಸಿರಿ, ಗೌರವಿಸಿರಿ. ಹೆಣ್ಮಕ್ಕಳ ಭಾವನೆ ಒಂದೇ ರೀತಿ ಇರಲ್ಲ. ಬೆಳಗ್ಗೆ ಒಂಥರ ಇರ್ತಾರೆ, ಸಂಜೆ ಒಂದು ರೀತಿ ಭಾವನೆ ಇರುತ್ತೆ. ಇದರ ಮಧ್ಯದಲ್ಲಿ ಕ್ರಿಸ್ತನು ಸಭೆಯನ್ನು ಪ್ರೀತಿಸಿದ ಪ್ರಕಾರ ಪ್ರೀತಿಸುವರಾಗಿರಬೇಕೆ ಅಂತ ತಿಳಿಸತ್ತೆ. ಕೈ ದೇವರ ಕೈಯಲ್ಲಿ ಕೊಟ್ಟು ಈ ಪವಿತ್ರ ಸಂಬಂಧ ಇವರನ್ನು ಒಳಪಡಿಸುವರಾಗಿರೋಣ, ನಾವು ಪ್ರಾರ್ಥಿಸುವರಾಗಿ. Will you lead out in prayer?
Let's pray. Close our eyes to the God and pray. Lord God, we come to your presence
ತಂದೆಯಾದ ದೇವರೇ, ನಿನ್ನ ಪ್ರಸನ್ನತೆಗೆ ನಾವು ಬರುತ್ತಿದ್ದೇವಪ್ಪ.
in this beautiful moment, Lord.
ಈ ಒಂದು ಸುಂದರ ಸಮಯಕ್ಕಾಗಿ ದೇವರೇ.
What a great joy to see your presence and your mercy upon this special occasion.
ದೇವರೇ, ಈ ವಿಶೇಷವಾದಂಥ ಕಾರ್ಯದಲ್ಲಿ ನಿನ್ನ ಪ್ರಸನ್ನತೆ ದೇವರೇ, ನಿನ್ನ ಕೃಪೆ ಇಲ್ಲಿ ಸುರಿಯುವುದನ್ನು ನೋಡಲಿಕ್ಕೆ ಎಷ್ಟು ಸಂತೋಷಕರ ದೇವರೇ.
Thank you for the being with us in our midst with the power.
ನಿನ್ನ ಬಲದೊಂದಿಗೆ ನೀನು ನಮ್ಮ ಕೂಡ ಇದ್ದಿದ್ದಕ್ಕಾಗಿ ಸ್ತೋತ್ರಪ್ಪ.
We as a man of God and children of gathered together to bless Avinash and his family, Lord.
ದೇವರೇ, ನಾವು ತಂದೆಯಾದ ದೇವರು, ಮಗನು ಹಾಗೂ ಪರಿಶುದ್ಧಾತ್ಮನ ಹೆಸರಿನಲ್ಲಿ ದೇವರೇ ಇವರನ್ನು ನಾವು ಆಶೀರ್ವದಿಸ್ತೇವಪ್ಪ.
As they're going to begin a new life,
ಅವರವರ ಒಂದು ಹೊಸ ಜೀವಿತವನ್ನು ಪ್ರಾರಂಭಿಸಲಿಕ್ಕಿರುವಾಗ
let them take a new commitment with you, Lord,
ದೇವರೇ, ನಿನ್ನ ಜೊತೆಯಲ್ಲಿ ಒಂದು ಹೊಸ ಒಡಂಬಡಿಕೆಯನ್ನು ಮಾಡಿಕೊಳ್ಳಿಕ್ಕೆ ಸಹಾಯ ಮಾಡು.
that they never turn back and cling on to you and trust you in every moment of their life.
ಅವರ ಸಂಪೂರ್ಣ ಜೀವಿತದಲ್ಲಿ ದೇವರೇ ನಿನ್ನಲ್ಲಿ ಸಂಪೂರ್ಣ ಭರವಸೆ ಇಟ್ಟು ದೇವರೇ ಅವರನ್ನು ನಡೆಸಲಿಕ್ಕೆ ಸಹಾಯ ಮಾಡು.
They may take all the decision in your presence.
ಎಲ್ಲ ನಿರ್ಧಾರವನ್ನು ದೇವರೇ ನಿನ್ನ ಪ್ರಸನ್ನತೆಯಲ್ಲಿ ತೆಗೆದುಕೊಳ್ಳಿಕ್ಕೆ ಸಹಾಯ ಮಾಡು.
They being guided by your counsel.
ದೇವರೇ, ನೀನು ಅವರನ್ನು ಆದರಿಸಿ ಈ ಒಂದು ವಿಶೇಷ ಸಂಗತಿಗಾಗಿ ಸ್ತೋತ್ರ.
The special moment. We ask everything in Jesus' name.
ಎಲ್ಲವನ್ನ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೇವಪ್ಪ.
Amen.
Amen, amen, amen.
ನಿಜವಾಗಲೂ ಪಾಲಿಸುವಂಥದ್ದಾಗಿರಬೇಕು. ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡ್ತೇವೆ ತಂದೆ. ಅವಿನಾಶ್ ಎಂಬ ನೀನು ಅಕ್ಷತಾ ಎಂಬ ಈ ಸ್ತ್ರೀಯನ್ನು ನಿನ್ನ ಪತ್ನಿಯಾಗಿ ಸ್ವೀಕರಿಸಿ ಈಕೆ ಒಬ್ಬನನ್ನೇ ಹೊಂದಿಕೊಂಡಿರುವುದಕ್ಕೆ ಒಪ್ಪುತ್ತೀಯೋ?
ಒಪ್ಪುತ್ತೇನೆ.
ಅಕ್ಷತಾ ಎಂಬ ನೀನು ಅವಿನಾಶ್ ಎಂಬ ಈ ಪುರುಷನನ್ನು ನಿನ್ನ ಪತಿಯನ್ನಾಗಿ ಸ್ವೀಕರಿಸಿ ಈತನು ಒಬ್ಬನನ್ನೇ ಹೊಂದಿಕೊಂಡಿರುವುದಕ್ಕೆ ಒಪ್ಪುತ್ತೀಯ? ಅವಿನಾಶ್ ಎಂಬ ನಾನು
ಅವಿನಾಶ್ ಎಂಬ ನಾನು
ಅಕ್ಷತಾ ಎಂಬ ನಿನ್ನನ್ನು
ಅಕ್ಷತಾ ಎಂಬ ನಿನ್ನನ್ನು
ನನ್ನ ಪತ್ನಿಯನ್ನಾಗಿ
ನನ್ನ ಪತ್ನಿಯನ್ನಾಗಿ
ಅಂಗೀಕರಿಸುತ್ತೇನೆ.
ಅಂಗೀಕರಿಸುತ್ತೇನೆ.
ಆಕೆ ನೋಡಿ ಹೇಳಪ್ಪ.
ಇಂದಿನಿಂದ ಮುಂದೆ ದೇವರ ಪವಿತ್ರ ನೇಮದ ಪ್ರಕಾರ ಮೇಲು ಕೇಡುಗಳಲ್ಲಿಯೂ ಸಿರಿತನ ಬಡತನಗಳಲ್ಲಿಯೂ ರೋಗ ಆರೋಗ್ಯಗಳಲ್ಲಿಯೂ ಮರಣವು ನಮ್ಮನ್ನು ಅಗಲಿಸುವ ತನಕ
ಇಂದಿನಿಂದ ಮುಂದೆ ದೇವರ ಪವಿತ್ರ ನೇಮದ ಪ್ರಕಾರ ಮೇಲು ಕೇಡುಗಳಲ್ಲಿಯೂ ಸಿರಿತನ ಬಡತನಗಳಲ್ಲಿಯೂ ರೋಗ ಆರೋಗ್ಯಗಳಲ್ಲಿಯೂ ಮರಣವು ನಮ್ಮನ್ನು ಅಗಲಿಸುವ ತನಕ ನಿನ್ನನ್ನೇ ಪ್ರೀತಿಸುವೆನು, ಸಲಹುವೆನು,
ನಿನ್ನನ್ನೇ ಪ್ರೀತಿಸುವೆನು, ಸಲಹುವೆನು, ಸಂರಕ್ಷಿಸುವೆನೆಂದು
ಸಂರಕ್ಷಿಸುವೆನೆಂದು
ಪ್ರಮಾಣಪೂರ್ವಕವಾಗಿ
ಪ್ರಮಾಣಪೂರ್ವಕವಾಗಿ
ದೇವರ ಮುಂದೆ ವಚನ ಕೊಡುತ್ತಿದ್ದೇನೆ.
ದೇವರ ಮುಂದೆ ವಚನ ಕೊಡುತ್ತಿದ್ದೇನೆ.
ಹಾಲೆಲೂಯಾ.
ಹಾಲೆಲೂಯಾ.
ಆಮೇನ್, ಆಮೇನ್, ಆಮೇನ್. ತನ್ನ ಹೆಂಡತಿ ಮೈಕ್ ಹಿಡ್ಕೊಳ್ಳೋದು ಬಿಡಲ್ಲ, ನಾನು ಆಕೆಗೆ ಹಿಡ್ಕೊಳ್ತೀನಿ ಅಂತ ಅಷ್ಟು ಕಾಳಜಿ ಈಗಲೇ ತೋರಿಸ್ತಿದ್ದಾನೆ. ಅಕ್ಷತಾ ಎಂಬ ನಾನು ಅವಿನಾಶ್ ಎಂಬ ನಿನ್ನನ್ನು ನನ್ನ ಪತಿಯನಾಗಿ ಅಂಗೀಕರಿಸುತ್ತೇನೆ. ಇಂದಿನಿಂದ ಮುಂದೆ ದೇವರ ಪವಿತ್ರ ನೇಮದ ಪ್ರಕಾರ ಮೇಲು ಕೇಡುಗಳಲ್ಲಿಯೂ ಸಿರಿತನ ಬಡತನಗಳಲ್ಲಿಯೂ ರೋಗ ಆರೋಗ್ಯಗಳಲ್ಲಿಯೂ ಮರಣವು ನಮ್ಮನ್ನು ಅಗಲಿಸುವ ತನಕ ನಿನ್ನನ್ನೇ ಪ್ರೀತಿಸುವೆನು, ನಿನಗೆ ಅಧೀನಳಾಗಿ ಇರುವೆನೆಂದು ಪ್ರಮಾಣಪೂರ್ವಕವಾಗಿ ನಿನಗೆ ಸಲಹುವೆನೆಂದು ದೇವರ ಮುಂದೆ ವಚನ ಕೊಡುತ್ತಿದ್ದೇನೆ. ಆಮೇನ್. ಹಾಲೆಲೂಯಾ, ಹಾಲೆಲೂಯಾ. ಸ್ತೋತ್ರಪ್ಪ, ಸ್ತೋತ್ರ. ನೀವೀಗ ಕೊಟ್ಟ ವಚನಗಳನ್ನು ದೇವರು ಕೇಳಿದ್ದಾನೆ, ನಾವು ಅದಕ್ಕೆ ಸಾಕ್ಷಿಗಳಾಗಿದ್ದೇವೆ.
ನಿರಂತರ ವಿಶ್ವಾಸ,
ನಿಶ್ಚಲ ಪ್ರೀತಿ, ಇವುಗಳ ಗುರುತಾಗಿ ಈ ಮಂಗಳ ಸೂತ್ರವನ್ನು ನಿನಗೆ ಕೊಡುತ್ತೇನೆ.
ನಿಶ್ಚಲ ಪ್ರೀತಿ, ಇವುಗಳ ಗುರುತಾಗಿ ಈ ಮಂಗಳ ಸೂತ್ರವನ್ನು ನಿನಗೆ ಕೊಡುತ್ತೇನೆ.
ನನ್ನ ದೇಹದಿಂದ ನಿನ್ನನ್ನು ಸನ್ಮಾನಿಸುತ್ತೇನೆ.
ನನ್ನ ದೇಹದಿಂದ ನಿನ್ನನ್ನು ಸನ್ಮಾನಿಸುತ್ತೇನೆ.
ನನಗಿರುವ ಆಸ್ತಿಗೆಲ್ಲ ನಿನ್ನನ್ನು ಸಹಭಾಗಿನಿಯಾಗಿ ಮಾಡುತ್ತೇನೆ.
ನನಗಿರುವ ಆಸ್ತಿಗೆಲ್ಲ ನಿನ್ನನ್ನು ಸಹಭಾಗಿನಿಯಾಗಿ ಮಾಡುತ್ತೇನೆ.
ಆಮೇನ್.
ಆಮೇನ್.
Dance floor to the rave, believer calls light up the dark. My body's moving, fever night, receiver. Tonight we leave a mark.
ಮಗಳ ಮಗಳ ನಿರಂತರ ವಿಶ್ವಾಸ,
ನಿರಂತರ ವಿಶ್ವಾಸ,
ನಿಶ್ಚಲ ಪ್ರೀತಿ, ಇವುಗಳ ಗುರುತಾಗಿ ಈ ಉಂಗುರವನ್ನು ಕೊಡುತ್ತೇನೆ.
ನಿಶ್ಚಲ ಪ್ರೀತಿ, ಇವುಗಳ ಗುರುತಾಗಿ ಈ ಉಂಗುರವನ್ನು ಕೊಡುತ್ತೇನೆ.
ನನ್ನ ದೇಹದಿಂದ ನಿನ್ನನ್ನು ಸನ್ಮಾನಿಸುತ್ತೇನೆ.
ನನ್ನ ದೇಹದಿಂದ ನಿಮ್ಮನ್ನು ಸನ್ಮಾನಿಸುತ್ತೇನೆ.
ನನಗಿರುವ ಆಸ್ತಿಗೆಲ್ಲ ನಿನ್ನನ್ನು ಸಹಭಾಗಿಯಾಗಿ ಮಾಡುತ್ತೇನೆ.
ನನಗಿರುವ ಆಸ್ತಿಗೆಲ್ಲ ನಿನ್ನನ್ನು ಸಹಭಾಗಿಯಾಗಿ ಮಾಡುತ್ತೇನೆ.
ಆಮೇನ್.
ಆಮೇನ್.
ನಿನ್ನ ಪರಿಶುದ್ಧವಾದಂಥ ಯೇಸುವ ನಾಮದಲ್ಲಿ ಕರ್ತನೆ, ಅಪ್ಪ ತಂದೆಯಾದ ದೇವರೇ, ಈ ಪರಿಶುದ್ಧವಾದಂಥ ಈ ಕಾರ್ಯವನ್ನು ಕರ್ತನೆ ನೀನು ಸ್ವಾಮಿ, ಅಪ್ಪ ತಂದೆಯಾದ ದೇವರೇ, ನೀನು ಸ್ಥಾಪನೆ ಮಾಡಿದ್ದು ಮಾತ್ರವಲ್ಲದೆ ನೀನು ಕರ್ತನೆ ನಿನ್ನ ಪರಿಶುದ್ಧವಾದಂಥ ನಿನ್ನ ಮಹಿಮೆಯಲ್ಲಿ ಎಲ್ಲವನ್ನು ನೆರವೇರಿಸಿ ಅಪ್ಪ ತಂದೆಯಾದ ದೇವರೇ, ಈ ಅಂತಿಮ ಘಟ್ಟದಲ್ಲಿ ಕರ್ತನೆ ಸೇವಕರುಗಳಾದ ನಾವು ಅಪ್ಪ ತಂದೆಯಾದ ದೇವರೇ ನಿನ್ನ ಪರಿಶುದ್ಧವಾದ ಯೇಸು ಎಂಬ ನಾಮದಲ್ಲಿ ಈ ನವ ದಂಪತಿಗಳನ್ನು ಕರ್ತನೆ ಅಪ್ಪ ತಂದೆಯಾದ ದೇವರೇ ಆಶೀರ್ವದಿಸ್ತಾ ಇದ್ದೇವೆ, ಮಹಿಮೆ ಪಡಿಸ್ತಾ ಇದ್ದೇವೆ ಸ್ವಾಮಿ. ನೀನು ಬರುವವರೆಗೂ ಕರ್ತನೆ ಅಪ್ಪ ಈ ಪ್ರಿಯ ಕುಟುಂಬ ನಿನ್ನ ಮಹಿಮೆಯಲ್ಲಿ ಕರ್ತನೆ ಸೇರಿ ನಿನ್ನನ್ನು ಕರ್ತನೆ ಘನಪಡಿಸುವಂತೆಯೂ ಇವರ ಜೀವನ ಅನೇಕರಿಗೆ ಸಾಕ್ಷಿಯಾಗಿ ಅಪ್ಪ ತಂದೆಯಾದ ದೇವರೇ ನೀನು ಮಹಿಮೆ ಪಡಿಸು, ಆಶೀರ್ವದಿಸು, ಘನಪಡಿಸು. ತಂದೆಯೇ ನೀನು ಕರ್ತನೆ ಈ ಕುಟುಂಬಕ್ಕೆ ಆದಿಯು ಅಂತ್ಯವೂ ಆಗಿರು. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೆನ್.
ಗೈಸ್, ನೋಡಿದ್ರಲ್ಲ ಮದುವೆ ಹೆಂಗಿತ್ತು ಅಂತಂದು. ಇವಾಗ ಎಲ್ಲ ಮುಗೀತು. ಎಲ್ಲ ಒಂಥರ ಡಿಫ್ರೆಂಟು ಮದುವೆ ಇದು. ನೋಡಿ ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂಡಿದ್ದೀನಿ. ಇವಾಗ ಊಟದ ಸಮಯ, ಊಟ ಮಾಡೋಣ ಬನ್ನಿ first.
When I'm blue, I think of you and your eyes, how they look at mine, so kind and like that. You slow down time and everything's just fine. I was ocean swimming with just wishful thinking of my life, the vision drifting by, until I found a Lighthouse in your heart, shining like a beacon of bright stars. I was a lifeboat wandering far until I found a lighthouse in your heart, guiding me out the